ಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ ಎಲ್ರಿಗೂ. ಕತ್ತಲೆಯನ್ನು ಹಿಂದಕ್ಕೆ ಬಿಟ್ಟು ಬೆಳಕನ್ನು ಪಡೆಯುವತ್ತ, ಪಡೆದ ಬೆಳಕನ್ನು ಎಲ್ಲರೊಂದಿಗೆ ಹಂಚಿಕೊಂಡು ಬದುಕಬೇಕೆಂಬ ಸನ್ಮಸ್ ಸನ್ಮನಸ್ಸನ್ನು ಪಡೆಯುವತ್ತ ಸಮಸ್ತ ಜೀವಿಗಳ ಮೇಲೆ ದೃಷ್ಟಿ ನೆಟ್ಟಿರಬೇಕು. ಕತ್ತಲೆಯು ಋಣಾತ್ಮಕವಾದರೆ ಬೆಳಕು ಧನಾತ್ಮಕ. ದೀಪ ಎಂದಾಕ್ಷಣ ಎಲ್ಲರಿಗೂ ನೆನಪಾಗುವುದು ಬೆಳಕು. ಬೆಳಕು ಜೀವನದ ಅಂಧಕಾರವನ್ನು ತೊಡೆದು ಹಾಕುತ್ತದೆ. ಹಾಗೆ ಬೆಳಕು ಎಂದರೆ ಜ್ಞಾನದ ಸಂಕೇತ. ಇಂತಹ ಬೆಳಕು ಎಂದಾಕ್ಷಣ ನಮಗೆ ನೆನಪಾಗುವುದೇ ದೀಪ. ದೀಪಕ್ಕೊಂದು ಅಜ್ಞಾತ ಹಾಗೂ ಅಗಾಧ ಶಕ್ತಿ ಇದೆ. ಬೆಳಗುವ ದೀಪ ಮನಸ್ಸಿನ ಕತ್ತಲೆಯನ್ನು ದೂರಗೊಳಿಸುತ್ತದೆ. ಹಾಗೆ ಎಲ್ಲ ಕಲ್ಮಶಗಳನ್ನು ಕೂಡ ದೂರ ಮಾಡುತ್ತದೆ. ದೀಪ ಎಂದರೆ ಶಾಂತಿ, ದೀಪ ಎಂದರೆ ಸಮೃದ್ಧಿ, ದೀಪ ಎಂದರೆ ಬೆಳಕು, ದೀಪ ಎಂದರೆ ಆರೋಗ್ಯ, ದೀಪ ಎಂದರೆ ಸಂಪತ್ತು, ದೀಪ ಎಂದರೆ ಪ್ರಖರತೆ. ಹೀಗೆ ದೀಪ ಜೀವನದ ಒಂದು ಸಕಾರಾತ್ಮಕ ಬೆಳವಣಿಗೆ. ಇಂತಹ ದೀಪವನ್ನು ಪ್ರತಿನಿತ್ಯ ಬೆಳಗಿಸುವುದು ದಿನವೂ ನಿಮ್ಮ ಜೀವನಕ್ಕೊಂದು ಸಂತೋಷ, ನೆಮ್ಮದಿ, ಶಾಂತಿಯನ್ನು ತರಬಲ್ಲದು. ದೇವರ ಧ್ಯಾನ ಪ ಪ್ರಾರ್ಥನೆಯಲ್ಲಿ ದೊಡ್ಡ ಶಕ್ತಿ ಇದೆ. ಪ್ರಾರ್ಥನೆಯ ಮೂಲಕ ತನ್ನ ಇಷ್ಟಾರ್ಥ ಸಿದ್ಧಿ, ಮನಸ್ಸಿಗೆ ಶಾಂತಿ, ಸೌಭಾಗ್ಯ ದೊರೆಯುತ್ತದೆ. ಮನೆಯಲ್ಲಿ ದೀಪ ಹಚ್ಚುವುದರಿಂದ ಧನಾತ್ಮಕ ಚಿಂತೆಗಳು ಹೆಚ್ಚುತ್ತವೆ. ಭಾರತೀಯ ಸಂಸ್ಕೃತಿಯಲ್ಲಿ ದೀಪಕ್ಕೆ ಮಹತ್ವ ಪ್ರಾಮುಖ್ಯತೆ ಇದೆ. ಯಾವುದೇ ಕಾರ್ಯಕ್ರಮವಾಗಲಿ ಅಥವಾ ಪೂಜೆಯಾಗಲಿ ಮೊದಲು ನಾವು ದೀಪ ಬೆಳಗುವುದರ ಮೂಲಕನೇ ಪೂಜೆನ ಆರಂಭ ಮಾಡ್ತೀವಿ. ಮನೆಯಲ್ಲಿ ದೀಪ ಹಚ್ಚೋದರಿಂದ ಅಲ್ಲಿನ ವಾತಾವರಣ ಶಾಂತಿ, ನೆಮ್ಮದಿ ಹಾಗೂ ಧನಾತ್ಮಕ ಚಿಂತೆಗಳು ಹೆಚ್ಚುತ್ತದೆ. ಇದು ವೈಜ್ಞಾನಿಕವಾಗಿ ಕೂಡ ದೃಢವಾಗಿದೆ. ಇನ್ನು ಶುಭ ದೀಪ ಲಕ್ಷಣಗಳನ್ನ ನಾವು ನೋಡೋದಾದರೆ, ದೀಪದ ಪಾತ್ರೆ ಶುಭವಾದಷ್ಟು ದೀಪ ಹಚ್ಚುವ ಮನಸ್ಸು ಕೂಡ ಶುದ್ಧತೆಯಿಂದ ಕೂಡಿರುತ್ತೆ. ಇನ್ನು ದೀಪ ಹಚ್ಚುವ ಜಾಗದಲ್ಲಿ ಗಾಳಿಯು ಮಂದಸ್ಮಿತವಾಗಿದ್ದರೆ, ತಂಗಾಳಿಯು ಬೀಸಿ ಬೀಸುತ್ತಿದ್ದರೆ ಅಂತಹ ಮನೆಯಲ್ಲಿ ಶಾಂತಿಯಾದ ವಾತಾವರಣ ಕೂಡ ಇರುತ್ತೆ. ನೆನೆದ ಕಾರ್ಯಗಳು ಸುಸೂತ್ರವಾಗಿ ಕೂಡ ನೆರವೇರುತ್ತೆ. ಗಾಳಿಯು ಜೋರಾಗಿ ಬೀಸುತ್ತಿದ್ದರೆ ಆ ಮನೆಯಲ್ಲಿ ಬಂಧು ಬಳಗದವರಿಂದನೇ ಸಮಸ್ಯೆ ಉಂಟಾಗುತ್ತೆ ಮತ್ತು ಶತ್ರುಗಳ ಕಾಟ ಕೂಡ ಹೆಚ್ಚಾಗಿರುತ್ತೆ. ದೀಪದ ಕಂಬ ಅಥವಾ ಸ್ತಂಭ, ಎರಡೂ ದೀಪದ ಕಂಬ ಒಂದೇ ಸಮನಾಗಿರಬೇಕು. ಒಂದು ಚಿಕ್ಕದು ಅಥವಾ ಇನ್ನೊಂದು ದೊಡ್ಡದಾಗಿರಬಾರ್ದು. ಅಕಸ್ಮಾತ್ ಹೀಗೇನಾರು ಇದ್ದರೆ ಆ ಮನೆಯಲ್ಲಿ ಗಂಡ ಹೆಂಡತಿ ಹೊಂದಾಣಿಕೆಯಿಂದ ಇರೋಲ್ಲ, ಮಕ್ಕಳು ಕೂಡ ದಾರಿ ತಪ್ಪುವ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆದ್ದರಿಂದ ಎರಡರ ಕಂಬ ನೋಡಿ ಸಮವಾಗಿರೋಂಥ ದೀಪಗಳನ್ನ ನಾವು ತಗೋಬೇಕಾಗುತ್ತೆ.
ದೀಪದ ಕಂಬ ಒಡೆದಿದ್ದರೆ ಅಥವಾ ಭಿನ್ನವಾಗಿದ್ದರೆ ಆ ಮನೆಯಲ್ಲಿ ಇರುವವರಿಗೆ ಕೆಲಸ ಕಾರ್ಯಗಳಲ್ಲಿ ತೀವ್ರ ಅನಾನುಕೂಲ ಆಗುತ್ತೆ. ನಿತ್ಯ ರೋಗಬಾಧೆ ಜಾಸ್ತಿಯಾಗಿರುತ್ತೆ. ವೈದ್ಯರಿಂದಲೂ ವಾಸಿ ಮಾಡೋಕ್ಕೆ ಆಗದಿರೋಂಥ ಕಾಯಿಲೆಗಳು ಕೂಡ ಬರೋಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಈ ರೀತಿಯಾಗಿರುವಂಥ ದೀಪವನ್ನು ನಾವು ಬಳಸಬಾರ್ದು. ಈ ಥರ ಏನಾದ್ರು ಬಳಸ್ತು ಅಂತ ಹೇಳಿದ್ರೆ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ಕೂಡ ಇರೋದಿಲ್ಲ. ಜೊತೆಗೆ ಕೆಲವೊಬ್ಬರು ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ದೀಪನ ಬೆಸಿಗೆ ಹಾಕಿಸ್ತಾರೆ. ಅಂದರೆ ಎಲ್ಲಾದರೂ ಜಾಯಿಂಟ್ ಕಟ್ಟಾಗಿದ್ದರೆ ಅದನ್ನ ಬೆಸಿಗೆ ಹಾಕಿಸ್ಬಿಟ್ಟು ಮತ್ತೆ ಅದನ್ನೇ ಬಳಸ್ತಾ ಇರ್ತಾರೆ. ಈ ರೀತಿ ಕೂಡ ಮಾಡಬಾರ್ದು. ಇನ್ನು ದೇವರ ದೀಪಕ್ಕೆ ಉಪಯೋಗಿಸುವ ಎಣ್ಣೆಯ ವಿಚಾರ ನೋಡೋದಾದರೆ, ದೀಪಕ್ಕೆ ಉಪಯೋಗಿಸುವ ಎಣ್ಣೆಯು ದಪ್ಪವಿದ್ದರೆ, ಅಂದರೆ ಹರಳೆಣ್ಣೆ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ಅಂಥ ಎಣ್ಣೆಗಳನ್ನೇನಾದ್ರು ನಾವು ಬಳಸ್ತಾ ಇದ್ದರೆ ನಾವು ಏನು ಕೆಲಸ ಮಾಡೋಕ್ಕೆ ಕೈ ಹಾಕಿರ್ತೀವಿ ಅಂಥ ಕೆಲಸಗಳು, ಪ್ರಮುಖವಾದಂಥ ಕೆಲಸಗಳೆಲ್ಲ ನಿಧಾನಗತಿಯಲ್ಲಿ ಸಾಗ್ತಾ ಇರುತ್ತೆ. ಇನ್ನು ದೀಪಕ್ಕೆ ಉಪಯೋಗಿಸುವ ಎಣ್ಣೆ ತೆಳುವಾಗಿದ್ದರೆ, ಅಂದರೆ ಕೊಬ್ಬರಿ ಎಣ್ಣೆ ತುಂಬ ತೆಳುವು ಇರುತ್ತೆ, ಅಂಥ ಎಣ್ಣೆಗಳನ್ನ ಉಪಯೋಗಿಸ್ಬೋದು. ಮನೆಯಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ, ಕಷ್ಟಗಳು ನಿವಾರಣೆಯಾಗುತ್ತೆ. ನಾನು ಕೂಡ ಕೊಬ್ಬರಿ ಎಣ್ಣೆ ದೀಪ ಹಚ್ಚಿದ್ರಿಂದ ನನಗೆ ತುಂಬ ಅನುಕೂಲ ಆಗಿದೆ. ಆದ್ದರಿಂದ ನೀವು ಕೂಡ ಕೊಬ್ಬರಿ ಎಣ್ಣೆ ದೀಪ ಹಚ್ಚಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಹಾಗೆ ಉಡುಪಿ ಕಡೆಗಳಲ್ಲೆಲ್ಲ ಸ್ವಲ್ಪ ಇದ್ರ ಬಗ್ಗೆ ತಪ್ಪು ಅಭಿಪ್ರಾಯಗಳಿದೆ. ಅಂದರೆ ನನಗೆ ಗೊತ್ತಿರೋರು ಒಬ್ಬರು ಹೇಳಿದ್ರು, ಅಲ್ಲಿ ಸೂತಕದ ಸಮಯದಲ್ಲಿ ಮಾತ್ರ ಕೊಬ್ಬರಿ ಎಣ್ಣೆ ಹಚ್ತಾರಂತೆ. ಬಟ್ ನಾನು ನೋಡಿಲ್ಲ, ಅವರು ಹೇಳಿದ್ದನ್ನ ನಾನು ಕೇಳಿದ್ದೀನಿ. ಬಟ್ ಅದು ಯಾವ ರೀತಿ ಇದೆಲ್ಲ, ನೀವು ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ನಿಮಗೆ ನೀವೇ ಅನ್ ಏನು ಸಂಕಲ್ಪ ಮಾಡ್ಕೊಂಡಿರ್ತೀರ, ಏನು ಅಂದ್ಕೊಂಡಿರ್ತೀರ, ಆ ಕಾರ್ಯಗಳೆಲ್ಲ ಸುಸೂತ್ರವಾಗಿ ನಡೆಯುತ್ತೆ. ಆದ್ದರಿಂದ ಕೊಬ್ಬರಿ ಎಣ್ಣೆ ಹಚ್ಬೋದು. ಅದು ಸೂತಕ ಟೈಮಲ್ಲಿ ಹಚ್ಚೋದು ಬೇರೆ ಎಣ್ಣೆ, ಕೊಬ್ಬರಿ ಎಣ್ಣೆ ಅಲ್ಲ. ಅಂದರೆ ಅವರವರ ಪ್ರಾಂತ್ಯದಲ್ಲಿ ಅದದು ನಂಬಿಕೆ ಇರುತ್ತೆ ಅಷ್ಟೇ. ಬಿಟ್ಟರೆ ಕೊಬ್ಬರಿ ಎಣ್ಣೆ ದೀಪ ಹಚ್ಚೋದ್ರಿಂದ ಯಾವುದೇ ರೀತಿಯಾದ ತೊಂದರೆಗಳು ಇರೋದಿಲ್ಲ. ಹಾಗೆ ನಾವು ದೀಪಕ್ಕೆ ಉಪಯೋಗಿಸುವ ಎಣ್ಣೆ ಒಂದೇ ಥರದಾಗಿರಬೇಕು. ಕೆಲವೊಬ್ಬರು ನಾನು ನೋಡ್ತೀನಿ, ಐದು ಥರದ ಎಣ್ಣೆ, ಒಂಬತ್ತು ಥರದ ಎಣ್ಣೆ ಅಥವಾ ತುಪ್ಪ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಇವೆಲ್ಲ ಮಿಕ್ಸ್ ಮಾಡಿ ಹಚ್ತಾರೆ. ಇದರಿಂದ ನಿಮಗೆ ನೀವೇನು ಅಂದ್ಕೊಂಡಿರ್ತೀರ ಆ ಕಾರ್ಯಗಳೆಲ್ಲ ಸ್ಥಗಿತ ಆಗ್ಬೋದು ಅಥವಾ ಸ್ವಲ್ಪ ನಿಧಾನಗತಿಯಲ್ಲಿ ಆಗ್ಬೋದು. ಆದರೆ ನೀವು ಯಾವುದಾದ್ರೂ ಒಂದು ಎಣ್ಣೆನ ಯೂಸ್ ಮಾಡಿದ್ರೆ ಅದು ತುಂಬ ಅನುಕೂಲವಾಗಿ ಬೇಗ ಆ ಕೆಲಸಗಳು ನಡೆಯುತ್ತೆ. ಇನ್ನು ನೀವೇನಾದರೂ ದೀಪಕ್ಕೆ ಬಳಸುವ ಎಣ್ಣೆ ಮಿಶ್ರವಾಗಿ ಹಚ್ತೀರಾ ಅಂತ ಅಂದ್ಕೊಳ್ಳಿ. ಎಲ್ಲ ಥರದ ಎಣ್ಣೆನ ಮಿಶ್ರ ಮಾಡಿ ಹಚ್ಚಿದ್ರೆ ಆರಂಭದಲ್ಲಿ ನಿಮಗೆ ಶುಭನೇ ಕಂಡು ಬರ್ಬೋದು. ಆದರೆ ಎಲ್ಲ ಕೆಲಸಗಳು ಮಧ್ಯದಲ್ಲಿ ಕೈ ಕೊಡೋಂಥ ಚಾನ್ಸಸ್ ಹೆಚ್ಚಾಗೇ ಇರುತ್ತೆ. ಅದರಲ್ಲೂ ಆ ಕೆಲಸ ಆಗ್ಬೋದು ಅಥವಾ ಆಗದೇ ಇರ್ಬೋದು. ಆ ಕೆಲಸದಲ್ಲಿ ವಿಫಲ ಕೂಡ ಆಗೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಆದ್ದರಿಂದ ಮಿಶ್ರಣ ಮಾಡಿದಂಥ ಎಣ್ಣೆಗಳನ್ನ ಹಚ್ಚಬಾರ್ದು.
ಹಾಗೆ ದೀಪದಲ್ಲಿ ಇರುವಂತಹ ಎಣ್ಣೆ ಮಲಿನವಾಗಿದ್ದರೆ ಅಂಥ ಮನೆಗಳಲ್ಲಿ ರೋಗಬಾಧೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ದೀಪದ ಎಣ್ಣೆ ಕಪ್ಪಾಗಿದ್ದರೆ ಮನೆಯಲ್ಲಿ ಇರುವಂಥವರಿಗೆ ತೇಜಸ್ಸು ಅನ್ನೋದು, ವರ್ಚಸ್ಸು ಅನ್ನೋದು ಕಡಿಮೆಯಾಗಿರುತ್ತೆ. ಇನ್ನು ನೀವು ಹಚ್ಚುವಂತಹ ದೀಪದ ಎಣ್ಣೆಯು ಪರಿಮಳದಿಂದ ಸುವಾಸನೆ ಬೀರ್ತಿದ್ದರೆ ಅಂತಹ ಮನೆಗಳಲ್ಲಿ ಅಷ್ಟೈಶ್ವರ್ಯಗಳು ಕೂಡ ಹಾಗೂ ನವನಿಧಿಗಳು ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ದೀಪದ ಎಣ್ಣೆಯನ್ನು ಕೀಲು ಬಿರುವ ಬೆಸುಗೆ ಹಾಕಿರುವಂತಹ ಭಿನ್ನವಾಗಿರುವಂಥ ದೀಪಸ್ತಂಭಕ್ಕೆ ಹಾಕಿದರೆ ಅನಾರೋಗ್ಯ ಸಮಸ್ಯೆಗಳು, ಹೊಟ್ಟೆ ಸಂಬಂಧ ಸಮಸ್ಯೆಗಳು, ರಕ್ತದ ಕಾಯಿಲೆಗಳು ಜಾಸ್ತಿಯಾಗುವಂಥ ಸಮಸ್ಯೆಗಳು ಹೆಚ್ಚಾಗಿರುತ್ತೆ. ದೀಪಕ್ಕೆ ಬಿಸಿ ಎಣ್ಣೆ ಅಥವಾ ಬಿಸಿ ತುಪ್ಪ ಹಾಕಿದರೆ ಮನೆಯಲ್ಲಿ ಕೂಗಾಟ, ಕೋಪ, ಹಠ ಜಾಸ್ತಿ ಆಗುತ್ತೆ. ಆದ್ದರಿಂದ ಎಣ್ಣೆ ಅಥವಾ ತುಪ್ಪ ಗಟ್ಟಿಯಾಗಿದೆ ಅಂಥೇಳಿ ಬಿಸಿ ಮಾಡಿ ಹಾಕಬಾರ್ದು. ಚಳಿಗಾಲದಲ್ಲಿ, ಮಳೆಗಾಲದಲ್ಲೆಲ್ಲ ಕೊಬ್ಬರಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಗಟ್ಟಿಯಾಗಿರುತ್ತೆ. ಆ ಸಮಯದಲ್ಲಿ ನೀವು ಅದನ್ನ ಕಾಯಿಸ್ಬಿಟ್ಟು ಹಾಕಬಾರ್ದು. ಅದೇ ತಣ್ಣಗೆ ಮಾಡಿ ನೀವು ಕಾಯಿಸಿ ತಣ್ಣಗೆ ಮಾಡಿ ಹಾಕ್ಬೋದು. ಕಾಯಿಸೋದು ಅಂತ ಹೇಳಿದ್ರೆ ಸ್ಟವ್ ಮೇಲೆ ಇಟ್ಟು ಒಲೆ ಮೇಲೆ ಇಟ್ಟು ಕಾಯಿಸೋದಲ್ಲ, ಸ್ವಲ್ಪ ಬಿಸಿ ನೀರಿನೊಳಗೆ ಹಾಕಿದ್ರೆ ಅದು ತನ್ನಿಂದ ತಾನೇ ಕರಗೋಗುತ್ತೆ. ಇನ್ನು ದೀಪದ ಎಣ್ಣೆ ತಂಪಾಗಿದ್ದರೆ ಮನೆಯಲ್ಲಿ ಶಾಂತಿಯ ವಾತಾವರಣ ಇರುತ್ತೆ. ಇದು ಸುಖ, ಸಂತೋಷ, ನೆಮ್ಮದಿ ಕೂಡ ಇರುತ್ತೆ. ನಾವು ದೀಪಕ್ಕೆ ಬಳಸುವಂತಹ ಎಣ್ಣೆಯು ಕಲ್ಮಶವಿಲ್ಲದೆ ಇರೋ ಎಷ್ಟು ಶುದ್ಧವಾಗಿರುತ್ತೋ ಅಷ್ಟು ಶುಭ ಫಲಗಳನ್ನ ನಾವು ನೋಡ್ಬೋದು. ಅಂಥ ಎಣ್ಣೆಯಿಂದ ಮನೆಯಲ್ಲಿ ದೀಪ ಹಚ್ಚಿದರೆ ಆ ಮನೆ ಮನೆಗೆ ದೇವರ ಹಾಗೂ ಗುರುಗಳ ಅನುಗ್ರಹ ಕೂಡ ಸಿಗುತ್ತೆ. ಇದರಿಂದ ಯಾವುದೇ ತರಹದ ಗಲಾಟೆಗಳಾಗಲಿ, ಗಂಡಾಂತರಗಳಾಗಲಿ, ಅಪಮೃತ್ಯುಗಳಾಗಲಿ ಬರೋದಿಲ್ಲ. ಹಾಗೆ ಗುರುಗಳ ಅನುಗ್ರಹ ಇರೋದ್ರಿಂದ ಮನೆ ಕೂಡ ಬಹಳ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯ ದೀಪದ ಮಹತ್ವಗಳನ್ನ ಹೇಳ್ತಾ ಇದ್ದೀನಿ ನೋಡಿ. ಯಾರ ಮನೆಯಲ್ಲಿ ಕೊಬ್ಬರಿ ಎಣ್ಣೆಯಿಂದ ದೇವರಿಗೆ ದೀಪ ಹಚ್ತಾರೋ ಆ ಮನೆಯಲ್ಲಿ ಶುಭ ಕಾರ್ಯಗಳು ಬಹಳ ಬೇಗ ಜರುಗುತ್ತೆ, ಅಂದರೆ ಬಹಳ ಬೇಗ ನಡೆಯುತ್ತೆ. ಯಾರ ಕುಲದೇವರಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಂದಾದೀಪ ಹಚ್ತಾರೋ ಅವರ ಮನೆಯಲ್ಲಿ ಸಿರಿ ಸಂಪತ್ತು ವೃದ್ಧಿಯಾಗುತ್ತದೆ. ಇನ್ನು ಮದುವೆ ಆಗದಿರಂತಹ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಕಾತ್ಯಾಯಿನಿ ಪೂಜೆ ಮಾಡುವಾಗ ನೀವು ದೇವರಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿದರೆ ಶೀಘ್ರದಲ್ಲೇ ವಿವಾಹ ಆಗುತ್ತೆ ಅಥವಾ ವಿವಾಹ ನಿಶ್ಚಯ ಆಗುತ್ತೆ. ಹಾಗೆ ಮಂಗಳವಾರ ದಿನಗಳಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವಾಗ ಕೊಬ್ಬರಿ ಎಣ್ಣೆಯ ದೀಪ ಹಚ್ಚಿದರೆ ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯವಾಗುತ್ತೆ. ಸರಿಯಾದ ಪೂಜಾ ವಿಧಾನ ತಿಳ್ಕೊಂಡು ಮಾಡಬೇಕು. ಹಾಗೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಅವರು ಕೂಡ ಮಂಗಳವಾರಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನ ಪೂಜೆ ಮಾಡೋದ್ರಿಂದ ಅವ್ರಿಗೂ ಕೂಡ ಮದುವೆ ಆಗೋಂಥ ಚಾನ್ಸಸ್ ಇರುತ್ತೆ. ಇನ್ನು ಅಶ್ವತ್ಥ ಮರದ ಕೆಳಗೆ ಇರುವ ನಾಗರ ಕಲ್ಲಿಗೆ ತನಿ ಎರೆಯುವಾಗ ಶ್ರೀ ಅಶ್ವತ್ಥ ನಾರಾಯಣ ಸ್ವಾಮಿಗೆ ಕೊಬ್ಬರಿ ಎಣ್ಣೆಯ ದೀಪ ಹಚ್ಚಿದ್ರೆ ದಾಂಪತ್ಯ ಕಲಹಗಳು ನಿವಾರಣೆ ಆಗುತ್ತೆ. ಅಷ್ಟೋತ್ತರ ಸಂಕಲ್ಪ ಬೇರೆ ರೀತಿ ಇರುತ್ತೆ, ಅದನ್ನ ನೀವು ನೋಡ್ಕೊಂಡು ಮಾಡಬೇಕಾಗುತ್ತೆ. ಇನ್ನು ಜಾತಕದಲ್ಲಿ ಕುಜದೋಷ ಜಾಸ್ತಿ ಇರುವವರು ಮಂಗಳವಾರ ಅಥವಾ ಶುಕ್ರವಾರ ದೇವಿಗೆ ಪೂಜೆ ಮಾಡಿ ಒಬ್ಬಟ್ಟು ನೈವೇದ್ಯ ಮಾಡಿ ಮೊರದ ಬಾಗಿನವನ್ನು ದಾನ ಮಾಡಿದರೆ ಕುಜದೋಷ ನಿವಾರಣೆಯಾಗುತ್ತೆ. ಪ್ರಾಯಶ್ಚಿತ್ತ ಸಂಕಲ್ಪ ತಾಂಬೂಲ ಸಮೇತ ದಾನ ಮಾಡಬೇಕು. ಇಂತಹ ಸಂದರ್ಭದಲ್ಲೂ ಕೂಡ ದೇವಿಗೆ ನೀವು ದೇವಿಯ ಅನುಗ್ರಹವಾಗಿ ಕುಜ ದೋಷ ಕೂಡ ನಿಮಗೆ ನಿವಾರಣೆಯಾಗುತ್ತೆ.
ಕೊಬ್ಬರಿ ಎಣ್ಣೆ ದೀಪನ ಹಚ್ಚೋದ್ರಿಂದ.
ಇನ್ನು ಹೋಮ ಮಾಡುವಾಗ ಪೂರ್ಣಾಹುತಿಗೆ ರೇಷ್ಮೆ ವಸ್ತ್ರವನ್ನು ಕೊಬ್ಬರಿ ಎಣ್ಣೆಯಲ್ಲಿ ನೆನೆಸಿ ಹೋಮದ ಕುಂಡಕ್ಕೆ ಹಚ್ಚಿ ಹಾಕಿದರೆ ಅಷ್ಟನಿಧಿ ಮತ್ತು ನವನಿಧಿ ಪ್ರಾಪ್ತಿಯಾಗು ಆಗುತ್ತೆ. ಹಾಗೆ ಪ್ರತಿ ಶನಿವಾರ ಶ್ರೀನಿವಾಸ ದೇವ ದೇವರಿಗೆ ಮನೆಯಲ್ಲಿ ಯಾರು ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿ ತುಳಸಿ ಹಾರ ಹಾಕಿ ಪೂಜಿಸ್ತಾರೋ ಅವರಿಗೆ ಜೀವನ ಪರ್ಯಂತ ಹಣದ ಸಮಸ್ಯೆಗಳು ಬರೋದಿಲ್ಲ. ಇನ್ನು ವಿಶೇಷ ಸ್ತೋತ್ರವಾಗಲಿ ಸಂಕಲ್ಪವಾಗಲಿ ನೈವೇದ್ಯಗಳನ್ನ ಕೂಡ ಮಾಡಬೇಕಾಗುತ್ತೆ. ಹಾಗೆ ವಿಶೇಷವಾಗಿ ಪಿತೃಶ್ರಾದ್ದವನ್ನು ಮಾಡುವ ಸಮಯದಲ್ಲಿ ಕೊಬ್ಬರಿ ಎಣ್ಣೆ ದೀಪವನ್ನು ವಿಶ್ ವಿಷ್ಣುವಿನ ಪಾದ ಮುಂದೆ ಇಟ್ಟು ಹಚ್ಚಿದರೆ ಸಮಸ್ತ ಪಿತೃದೋಷಗಳು ಕೂಡ ನಿವಾರಣೆಯಾಗುತ್ತೆ. ಜೊತೆಗೆ ವಿಷ್ಣುವಿನ ಪಾದದ ಮುಂದೆ ಕೊಬ್ಬರಿ ಎಣ್ಣೆ ದೀಪ ಹಚ್ಚುವುದರಿಂದ ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ. ಹಣ ಕೊಡಬೇಕಾದವರು ಕೂಡ ತಾವಾಗಿಯೇ ಬಂದು ಕೊಡ್ತಾರೆ. ಅದನ್ನ ನಾವು ಕೆಲವೊಂದು ನಿಯಮಗಳಿರುತ್ತೆ, ಅದನ್ನ ನಾವು ತಿಳ್ಕೊಂಡು ಮಾಡಬೇಕಾಗುತ್ತೆ. ಇನ್ನು ದೇವರ ದೀಪಕ್ಕೆ ಹಲವಾರು ವಿಶೇಷ ಎಣ್ಣೆಗಳಿದೆ, ಅದು ಯಾವುದೆಲ್ಲ ಅಂತ ನೋಡೋಣ. ಇಪ್ಪೆ ಎಣ್ಣೆ. ಇಪ್ಪೆ ಎಣ್ಣೆ ದೇವರಿಗೆ ತುಂಬ ತುಂಬ ಶ್ರೇಷ್ಠವಾದದ್ದು. ಇದರಿಂದ ಮನೆಯಲ್ಲಿ ದುಃಖ, ದಾರಿದ್ರ್ಯ, ಬಡತನ, ಧನ ದರಿದ್ರ, ಅನ್ನ ದರಿದ್ರ, ನಿತ್ಯ ದರಿದ್ರ ಹಾಗೂ ಸಾಲದ ಬಾಧೆಗಳು ಕೂಡ ನಿವಾರಣೆಯಾಗುತ್ತೆ. ಮನೆಗಳಲ್ಲಿ ಕಲಹಗಳಿದ್ದರೆ ಅದು ಕೂಡ ನಿಂತೋಗುತ್ತೆ. ದೇವರ ಅನುಗ್ರಹ ಹಾಗೂ ಗುರುಗಳ ಅನುಗ್ರಹ ಎಂದೆಂದೂ ಇದ್ದು ಶುಭ ಕಾರ್ಯಗಳು ಯಾವುದೇ ತೊಂದರೆ ಇಲ್ಲದಂತೆ ಸುಸ್ ಸುಸೂತ್ರವಾಗಿ ನಡ್ ನೆರವೇರುತ್ತೆ. ಈ ಎಣ್ಣೆ ಬೆಲೆ ಜಾಸ್ತಿ ಇರುತ್ತೆ, ಆದ್ದರಿಂದ ನೀವು ಅದನ್ನ ನೋಡ್ಕೊಂಡು ತಗೊಳ್ಳಿ. ಇನ್ನೊಂದು ಪವಿತ್ರವಾದಂತಹ ಎಣ್ಣೆ ಇದೆ, ಅದು ಗಂಧದ ಎಣ್ಣೆ. ಗಂಧದ ಎಣ್ಣೆಯನ್ನು ನಾವು ಉಪಯೋಗಿಸಿ ದೀಪ ಹಚ್ಚೋದ್ರಿಂದ ಸಾಲದ ಬಾಧೆ ಇರೋದಿಲ್ಲ. ಮನೆಯಲ್ಲಿ ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತೆ. ಧನ ಕನಕ ವಸ್ತುಗಳು ಕೂಡ ಹೆಚ್ಚಾಗುತ್ತೆ. ವಾಹನಗಳು ಕೂಡ ಖರೀದಿ ಮಾಡೋ ಚಾನ್ಸಸ್ ಇರುತ್ತೆ. ಮನೆಗಳಲ್ಲಿ ಹಿರಿಯರಿಗೆ ಗೌರವ ಜಾಸ್ತಿ ಆಗುತ್ತೆ. ರೋಗಬಾಧೆ, ಶತ್ರುಬಾಧೆ ನಿವಾರಣೆ ಆಗುತ್ತೆ. ಇನ್ನು ದೇವರ ದೀಪಕ್ಕೆ ಎಳ್ಳೆಣ್ಣೆ ಉಪಯೋಗಿಸಿದರೆ ಕಷ್ಟಗಳು ದಿನ ಕ್ರಮೇಣ ಕಡಿಮೆಯಾಗುತ್ತವೆ. ದೇಹದ ಆರೋಗ್ಯವು ದಿನೇ ದಿನೇ ಸುಧಾರಿಸುತ್ತವೆ. ಉದರ ವ್ಯಾಧಿಗಳು ನಿವಾರಣೆಯಾಗುತ್ತದೆ.
ಕಣ್ಣಿಗೆ ಸಂಬಂಧಿಸಿದ ಕಾಯಿಲೆ ನಿವಾರಣೆಯಾಗುತ್ತದೆ. ಇನ್ನು ನೀವು ತುಪ್ಪದ ದೀಪಗಳನ್ನು ಹಚ್ಚೋದಾದರೆ ನಾನು ಈಗಾಗಲೇ ಹೇಳಿದ್ದೀನಿ, ಅದನ್ನ ಯಾವುದೇ ಕಾರಣಕ್ಕೂ ಕಾಯಿಸಿ ಬಿಸಿ ತುಪ್ಪವನ್ನು ಹಚ್ಚಬಾರ್ದು. ನಿಮ್ಮ ಮನೆ ದೇವರಿಗೆ ಅಥವಾ ಕುಲದೇವರಿಗೆ ಶುಕ್ರವಾರದ ಅಥವಾ ಮಂಗಳವಾರ ಸಮಯದಲ್ಲಿ ನೀವು ತುಪ್ಪದ ದೀಪ ಹಚ್ಚೋದ್ರಿಂದ ಆ ಲಕ್ಷ್ಮೀ ಕೃಪಾ ಕಟಾಕ್ಷದ ಜೊತೆಗೆ ನಿಮ್ಮ ಮನೆ ದೇವರ ಅಥವಾ ಕುಲದೇವರ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಭಗವಂತನನ್ನು ನಾವು ಒಲಿಸಿಕೊಳ್ಳಲು ಇದೊಂದು ಸುಲಭ ಮಾರ್ಗದ ದೀಪವಾಗಿದೆ. ಇನ್ನು ಎಣ್ಣೆ ತೈಲ ದೀಪಕ್ಕಿಂತ ತುಪ್ಪದ ದೀಪನೇ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಯಾಕೆಂತೇಳಿದ್ರೆ ನಾವು ಮಾಡಿದಂತಹ ಸಂಕಲ್ಪಗಳು ಬೇಗ ನೆರವೇರುತ್ತೆ. ದೇವರಿಗೆ ಅತಿ ಶೀಘ್ರವಾಗಿ ತುಪ್ಪದ ದೀಪ ಮುಟ್ಟುತ್ತೆ ಅನ್ನೋದು ನಂಬಿಕೆ ಇದೆ. ಇದಿಷ್ಟು ಎಣ್ಣೆಗಳ ವಿಚಾರ ಆಯಿತು. ಇನ್ನು ದೀಪದ ಬತ್ತಿಗಳನ್ನ ಯಾವ ರೀತಿ ಹಾಕಬೇಕು ಅಂತ ನೋಡೋಣ ಬನ್ನಿ. ನಾವು ದೀಪಕ್ಕೆ ಬಳಸುವಂತಹ ಬತ್ತಿ ತುಂಬ ಶುಭ್ರವಾಗಿರಬೇಕು. ದೀಪದ ಬತ್ತಿ ಕೊಳೆಯಿಂದ ಕೂಡಿದರೆ ಮನೆಯಲ್ಲಿ ಇರುವವರಿಗೆ ಜ್ಞಾಪಕ ಶಕ್ತಿ ಕಡಿಮೆಯಾಗುತ್ತೆ, ಬಹಳ ಆಲೋಚನೆ ಮಾಡ್ತಾರೆ. ಇದರಿಂದ ಅವರ ಆರೋಗ್ಯ ಸಮಸ್ಯೆ ಸಮಸ್ಯೆ ಕೂಡ ಹೆಚ್ಚಾಗುತ್ತದೆ. ಇನ್ನು ದೀಪದ ಬತ್ತಿ ಕಪ್ಪಾಗಿದ್ದರೆ ಜೀವನದಲ್ಲಿ ಕಷ್ಟವನ್ನು ಅನುಭವಿಸಬೇಕಾಗುತ್ತೆ. ಇನ್ನು ದೀಪದ ಬತ್ತಿಯು ಹಾಲಿನಂತೆ ಬೆಳ್ಳಗಿದ್ದರೆ ಜೀವನದಲ್ಲಿ ಸಮಸ್ತ ಕಾರ್ಯಗಳು ಸುಸೂತ್ರವಾಗಿ ನೆರವೇರುತ್ತೆ. ಜೊತೆಗೆ ದೀಪದ ಬತ್ತಿಯು ತುಂಬ ಚಿಕ್ಕದಾಗಿದ್ದರೆ ಜಿಪುಣತನ ಅನ್ನೋದು ಬರುತ್ತೆ. ಮನೆಯಲ್ಲಿ ಕೋಪ ಜಗಳಗಳು ಜಾಸ್ತಿಯಾಗಿರುತ್ತೆ. ದೀಪದ ಬತ್ತಿಯು ಕೃತಕ ಬಣ್ಣಗಳಿಂದ ಕೂಡಿದ್ದರೆ ದೇಹಕ್ಕೆ ಅಗೋಚರ ರೋಗಗಳು ಮತ್ತು ಚರ್ಮ ವ್ಯಾಧಿಗಳು ಬರುತ್ತೆ. ದೀಪದ ಬತ್ತಿ ಬಹಳ ಗಟ್ಟಿಯಾಗಿದ್ದರೆ ಸಂಸಾರದಲ್ಲಿ ಎಲ್ಲರೂ ಗಟ್ಟಿಯಿಂದ ಬಾಳ್ತಾರೆ, ಅಂದರೆ ಒಗ್ಗಟ್ಟಿನಿಂದ ಬಾಳ್ತಾರೆ ಅಂತ ಅರ್ಥ. ಬತ್ತಿಯು ಎರಡಕ್ಕಿಂತ ಜಾಸ್ತಿ ಇದ್ದರೆ ದೇವರ ಮತ್ತು ಗುರುಗಳ ಅನುಗ್ರಹ ಎಂದೆಂದೂ ಇದ್ದು ಗೆಳೆಯರ ಸಹಾಯ ದೊರೆಯುತ್ತದೆ. ಸಕಲ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ. ನಾವು ದೀಪ ಹಚ್ಚುವಂಥ ಸಂದರ್ಭದಲ್ಲಿ ಒಂದು ದೀಪಕ್ಕೆ ಜೋಡಿ ಬತ್ತಿಗಳನ್ನೇ ಹಾಕಬೇಕು, ಅಥವಾ ಐದು ಬತ್ತಿಗಳನ್ನ ಕೂಡ ಹಾಕ್ಬೋದು, ಮೂರು ಬತ್ತಿಗಳನ್ನ ಹಾಕಬಾರ್ದು. ಇನ್ನು ಒಂದು ದೀಪಕ್ಕೆ ಒಂದು ಬತ್ತಿ ಹಚ್ಚೋದ್ರಿಂದ ಮೃತ್ಯು ಭಯ ಬರುತ್ತೆ. ಹಾಗೆ ಎರಡು ಬತ್ತಿ ಹಚ್ಚಿದ್ರೆ ಮನೆಯಲ್ಲಿ ಎಲ್ಲವೂ ಕ್ಷೇಮವಾಗಿ ಸಂತೋಷವಾಗಿರುತ್ತೆ, ಸಂಸಾರದಲ್ಲಿ ಸುಖ ಶಾಂತಿ ಕೂಡ ನೆಲೆಯಾಗುತ್ತೆ. ಇನ್ನು ಮೂರು ಬತ್ತಿಗಳ ದೀಪನ ಹಚ್ಚಬಾರ್ದು. ಇದರಿಂದ ಸಾಲದ ಸಮಸ್ಯೆಗಳಾಗಲಿ ಅಪಮೃತ್ಯುಗಳಾಗಿ ಸಂಭವಿಸುವ ಸಾಧ್ಯತೆ ಇರುತ್ತೆ. ಹಾಗೆ ಕೆಲವರು ಹೇಳ್ತಾರೆ ಮೂರು ಮೂರು ಬತ್ತಿ ಹಚ್ಚಬೋದು ಅಂತ, ಅದು ಖಂಡಿತವಾಗ್ಲೂ ನಡೆಯಲ್ಲ. ಮೂರು ಬತ್ತಿಗಳನ್ನ ಹಚ್ಚಬಾರ್ದು.
ಹಾಗೆ ನಾಲ್ಕು ಬತ್ತಿಗಳನ್ನ ಹಚ್ಚಿದ್ರೆ ಒಂದು ದೀಪಕ್ಕೆ ನಾಲ್ಕು ಬತ್ತಿ ಹಾಕಬೇಕು. ಈ ಥರ ನೀವು ಏನಾದರೂ ದೀಪ ಹಚ್ಚಿತು ಅಂತ ಹೇಳಿದ್ರೆ ರೋಗ ಬಾಧೆಗಳು ಇರಲ್ಲ, ಆರೋಗ್ಯವಂತರಾಗಿರ್ತಾರೆ ಮನೆಯಲ್ಲಿ, ಅಪಮೃತ್ಯುಗಳು, ಅಪಘಾತಗಳು ಮತ್ತು ಭಯ ಕೂಡ ನಿವಾರಣೆಯಾಗುತ್ತೆ. ಆದ್ದರಿಂದ ನಾಲ್ಕು ಬತ್ತಿಗಳ ದೀಪ ಕೂಡ ಹಚ್ಬೋದು. ಇನ್ನು ದೀಪಕ್ಕೆ ಐದು ಬತ್ತಿ, ಒಟ್ಟು ಹತ್ತಾಗುತ್ತೆ. ಈ ಥರ ಬತ್ತಿ ಹಚ್ಚಿದ್ರೆ ಮನೆಯಲ್ಲಿ ದೇವರ ಗುರುಗಳ ಅನುಗ್ರಹ ಆಶೀರ್ವಾದ ಎಂದೆಂದೂ ಇದ್ದು ಸಕಲ ಕಾರ್ಯಗಳು ಸುಸೂತ್ರವಾಗಿ ನಡಿ ನೆರವೇರುತ್ತೆ. ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ, ಮಕ್ಕಳು ಸನ್ಮಾರ್ಗದಲ್ಲಿ ನಡೆಯುತ್ತಾರೆ. ಜಾತಕದ ಜಾತಕದ ಸರ್ವ ಶಾಪಗಳು ಕೂಡ ನಿವಾರಣೆಯಾಗುತ್ತೆ. ಜೊತೆಗೆ ಐದು ದೀಪಗಳನ್ನ ಹಚ್ಚೋದ್ರಿಂದ ಕೂಡ ಮಕ್ಕಳು ವಿದ್ಯಾವಂತರಾಗ್ತಾರೆ, ಮಕ್ಕಳಿಗೆ ಶ್ರೇಯಸ್ಸು ಅನ್ನೋದು ಬರುತ್ತೆ. ನೀವು ಐದು ದೀಪಗಳನ್ನ ಕೂಡ ಮನೆಯಲ್ಲಿ ಹಚ್ಚಬಹುದು. ಇನ್ನು ಕೆಲವೊಬ್ಬರು ದೇವರಿಗೆ ಬೆಳ್ಳಿ ದೀಪಗಳಲ್ಲಿ ಅಥವಾ ಬೆಳ್ಳಿ ಕಾಮಾಕ್ಷಿ ದೀಪ ಆಗಲಿ, ಗಜಲಕ್ಷ್ಮಿ ದೀಪ ಆಗಲಿ ಹಚ್ತಾ ಇರ್ತಾರೆ. ಇದರಿಂದ ನಮಗೆ ಏನು ಪ್ರಯೋಜನ ಅಂತ ನಾವು ನೋಡೋದಾದರೆ, ಯಾರ ಮನೆಯಲ್ಲಿ ದೇವರಿಗೆ ಬೆಳ್ಳಿ ದೀಪದಲ್ಲಿ ಹಸುವಿನ ತುಪ್ಪ, ಕೊಬ್ಬರಿ ಎಣ್ಣೆ ಅಥವಾ ಸೂರ್ಯಕಾಂತಿ ಎಣ್ಣೆಯಿಂದ ದೀಪ ಹಚ್ತಾರೋ ಅವರಿಗೆ ಮತ್ತು ಅವರ ಮನೆಯವರಿಗೆ ಅಷ್ಟನಿಧಿಗಳು ಹಾಗೂ ನವನಿಧಿಗಳು ಪ್ರಾಪ್ತಿಯಾಗುತ್ತೆ. ದೀಪ ದುರ್ಗಾ ದೇವಿ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹವಾಗಿ ಉತ್ತಮ ಜೀವನ ನಡೆಸ್ತಾರೆ. ಅಂತಹ ಮನೆಗಳಲ್ಲಿ ಶಾಂತಿ, ನೆಮ್ಮದಿ ವಾತಾವರಣವಿರುತ್ತೆ. ಇನ್ನು ಗಣೇಶನ ಮುಂದೆ ಅಂದರೆ ಗಣೇಶನಲ್ಲಿ ಎರಡು ವಿಧ ಇರುತ್ತೆ, ಬಲಮುರಿ ಗಣೇಶ ಮತ್ತು ಎಡಮುರಿ ಗಣೇಶ ಅಂತ. ಎಡಮುರಿ ಗಣೇಶನ ಸಾಮಾನ್ಯವಾಗಿ ನಾವು ಮನೆಗಳಲ್ಲಿ ಪೂಜೆ ಮಾಡ್ತೀವಿ. ಆದರೆ ಬಲಮುರಿ ಗಣೇಶನನ್ನು ನಾವು ಮನೆಯಲ್ಲಿ ಪೂಜೆ ಮಾಡಬಾರ್ದು. ಇದರಿಂದ ಸಾಕಷ್ಟು ತೊಂದರೆಗಳಾಗುತ್ತೆ. ಮಾಡುವಂಥವ್ರು ಕೆಲವೊಂದು ನಿಯಮಗಳನ್ನ ಅನುಸರಿಸಬೇಕು. ಇದನ್ನ ನೀವು ನೋಡ್ಕೊಳ್ಳಿ. ಯಾರ ಮನೆಯಲ್ಲಿ ಗಣೇಶನ ಮುಂದೆ ಶ್ರೀ ಚಕ್ರೇಶ್ವರಿ ದೇವಿ, ಶ್ರೀ ರಾಜರಾಜೇಶ್ವರಿ ದೇವಿ, ಶ್ರೀ ಲಲಿತಾ ತ್ರಿಪುರ ಸುಂದರಿ, ಶ್ರೀ ಶ್ರೀದೇವಿ ಅಥವಾ ಶ್ರೀ ಲಕ್ಷ್ಮೀನಾರಾಯಣ ಸಾಲಿಗ್ರಾಮ ಅಥವಾ ಶಂಖದ ಮುಂದೆ ಆಗಲಿ ನೀವು ಈ ದೀಪ ಹಚ್ಚಿದ್ರೆ ಅಂದರೆ ನೆನೆದ ಕಾರ್ಯಗಳು ಬಹಳ ಬೇಗ ನೆರವೇರುತ್ತೆ, ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗ್ತವೆ, ಅಧಿಕ ಲಾಭವಾಗ್ತವೆ. ಇನ್ನು ಕೆಲವೊಂದು ದೀಪಗಳಲ್ಲಿ ಕೆಲವೊಂದು ಮುಖಗಳು ಅಂತ ಇರುತ್ತೆ. ಅಂದರೆ ಐದು ಕಡೆ ಹಚ್ಚಬೇಕಾ ಅಥವಾ ಎರಡು ಕಡೆ ಹಚ್ಚೋಂಥ ವ್ಯವಸ್ಥೆ ಇರುತ್ತೆ, ಅಥವಾ ಮಧ್ಯದಲ್ಲಿ ಒಂದು ದೀಪ ಹಚ್ಚೋಂಥ ವ್ಯವಸ್ಥೆ ಇರುತ್ತೆ. ಅದರ ವಿಚಾರ ನೋಡೋಣ ಬನ್ನಿ. ಒಂದು ಬತ್ತಿಯಿಂದ ಅಥವಾ ಒಂದು ಮುಖದ ಬತ್ತಿ ದೀಪ ಹಚ್ಚೋದ್ರಿಂದ ನಮಗೆ ಮಧ್ಯಮ ಲಾಭ ಸಿಗುತ್ತೆ. ಎರಡು ಮುಖದ ಬತ್ತಿ ಹಚ್ಚೋದ್ರಿಂದ ಕುಟುಂಬದಲ್ಲಿ ಒಗ್ಗಟ್ಟು ಇರುತ್ತೆ. ತ್ರಿಮುಖ ಅಥವಾ ಮೂರು ಮುಖದ ಬತ್ತಿ ಹಚ್ಚೋದ್ರಿಂದ ಸಂತಾನ ಭಾಗ್ಯ ಮತ್ತು ಉತ್ತಮ ಸಂತಾನವಾಗುತ್ತೆ. ಮಕ್ಕಳು ಸನ್ಮಾರ್ಗದಲ್ಲಿ ನಡೀತಾರೆ. ನಾನು ಮೂರು ದೀಪಗಳನ್ನ ಹಚ್ಚಬೇಡಿ, ಮೂರು ಬತ್ತಿಗಳ ದೀಪ ಹಚ್ಚಬೇಡಿ ಅಂತ ಹೇಳಿದ್ದೀನಿ. ಆದರೆ ಮೂರು ಮುಖದ ಬತ್ತಿಗಳನ್ನ ಹಚ್ಚಬಹುದು.
ಇನ್ನು ನಾಲ್ಕು ಮುಖದ ದೀಪದ ಬತ್ತಿ ದೀಪ ಹಚ್ಚೋದ್ರಿಂದ ಧನ ಸಂಪತ್ತುಗಳು ಹಾಗೂ ಐಶ್ವರ್ಯ ಭಾಗ್ಯಗಳು ಲಭಿಸುತ್ತವೆ. ಇನ್ನು ಪಂಚಮುಖ ಐದು ಮುಖ ದೀಪ ಹಚ್ಚೋದ್ರಿಂದ ಸಂಪತ್ತು ಮತ್ತು ಅಧಿಕ ಲಾಭವಾಗುತ್ತೆ, ನೆಮ್ಮದಿ ಕೂಡ ಸಿಗುತ್ತದೆ. ಇನ್ನು ಹಿತ್ತಾಳೆ ದೀಪ ಹಚ್ಚೋದ್ರಿಂದ ಯಾವೆಲ್ಲ ಫಲಗಳು ದೊರೆಯುತ್ತೆ ಅಂತ ನೋಡೋಣ ಬನ್ನಿ. ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪ ಹಚ್ತಾರೋ ಆ ಮನೆಯಲ್ಲಿ ದೇವರಿಗೆ ತೇಜಸ್ಸು ಜಾಸ್ತಿಯಾಗಿರುತ್ತೆ, ಮನೆಗೆ ದೈವಬಲ ಅನ್ನೋದು ಕೂಡ ಇರುತ್ತೆ. ಇನ್ನು ಯಾರ ಮನೆಯಲ್ಲಿ ದೇವರಿಗೆ ಹಿತ್ತಾಳೆ ದೀಪ ಹಚ್ಚಿ ದೇವರನ್ನು ಪೂಜಿಸ್ತಾರೋ ಆ ಮನೆಯಲ್ಲಿ ರೋಗ ಬಾಧೆಗಳು, ಅಪಮೃತ್ಯುಗಳು ಕೂಡ ಕಡಿಮೆ ಇರುತ್ತೆ. ಇನ್ನು ಕೆಲವೊಂದು ನಾವು ವ್ರತಗಳು ಎಲ್ಲ ಮಾಡುವಾಗ ಅಥವಾ ಪೂಜೆ ಮಾಡುವಾಗ ಸಂಕಲ್ಪ ಸಹಿತವಾಗಿ ಮಾಡಬೇಕು. ಎಲ್ಲರ ಮನೆಯಲ್ಲಿ ಹಿತ್ತಾಳೆ ದೀಪ ಹಚ್ತೀವಿ, ಆದರೂ ನಮ್ಮ ಮನೇಲಿ ಸಾವಾಗುತ್ತೆ ನೋವಾಗುತ್ತೆ ಅಂತ ಹೇಳಿದ್ರೆ ಇದೆಲ್ಲ ಪ್ರಕೃತಿ ನಿಯಮ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಹುಟ್ಟಿದ ಪ್ರತಿಯೊಂದು ಜೀವಿನೂ ಕೂಡ ಸಾಯ್ತವೆ. ಹಾಗೆ ಅಪಮೃತ್ಯುಗಳು ಎಲ್ಲಿರುತ್ತೆ ಅಲ್ಲಿ ನಾವು ಇದನ್ನೆಲ್ಲ ಕೂಡ ಕಡಿಮೆ ಮಾಡ್ಕೋಬೋದು. ಅಪಮೃತ್ಯುಗಳೇ ಆಗಲ್ಲ ಅಥವಾ ಸಾವೇ ಬರಲ್ಲ ಅನ್ನೋದೇನು ಇಲ್ಲ. ಪ್ರತಿಯೊಂದು ಪ್ರಕೃತಿ ನಿಯಮದಂತೆ ನಡೆಯುತ್ತೆ. ಆದರೆ ನಾವು ಕೆಲವೊಂದು ಸಂಕಲ್ಪ ಸಹಿತ ದೇವರಿಗೆ ದೀಪ ಹಚ್ಚೋದ್ರಿಂದ ಅದರ ಪರಿಣಾಮನ ನಾವು ಕಡಿಮೆ ಮಾಡ್ಬೋದು ಹೊರತು ಅದನ್ನ ನಿಲ್ಲಿಸೋಕ್ಕಂತೂ ಸಾಧ್ಯ ಇಲ್ಲ. ಇದನ್ನ ನೆನಪಲ್ಲಿಟ್ಕೊಳ್ಳಿ. ಹಾಗೆ ಎಷ್ಟೋ ಜನಕ್ಕೆ ಆಧ್ಯಾತ್ಮದಲ್ಲಿ ಒಂದು ಒಳ್ಳೆಯ ಒಲವಿರುತ್ತೆ, ಕೆಲವೊಂದು ಸಿದ್ಧಿಗಳನ್ನ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಮಂತ್ರಸಿದ್ಧಿ ಆಗಬೇಕು ಅಂತ ಏನಾದರೂ ಮನಸ್ಸಲ್ಲಿ ನೀವು ಅಂದ್ಕೊಂಡಿದ್ರೆ ಗುರುಮುಖೇನ ತಗೊಳ್ಳಿ. ಅದ್ರ ಜೊತೆಗೆ ನೀವು ಮಂತ್ರಸಿದ್ಧಿ ಮಾಡಬೇಕಾದ್ರೆ ಹಿತ್ತಾಳೆ ದೀಪ ಹಚ್ಚಿ ನೀವು ಮಂತ್ರಗಳನ್ನ ಜಪಿಸೋದ್ರಿಂದ ನಿಮ್ಮ ಅನು ನಿಮಗೆ ಅನುಗುಣವಾಗಿ ಮಂತ್ರಗಳು ಬೇಗ ಸಿದ್ಧಿಯಾಗುತ್ತೆ. ಇನ್ನು ನಾವು ದೇವರ ಮುಂದೆ ದೀಪ ಹಚ್ಚುವಾಗ ಯಾವಾಗಲೂ ಕುಳಿತುಕೊಂಡೇ ಪೂಜೆ ಮಾಡಬೇಕು. ದೀಪ ಹಚ್ಚುವಾಗ ಕೂಡ ನಾವು ಕೂತ್ಕೊಂಡೇ ದೀಪ ಹಚ್ಚಬೇಕು. ಮನೆಯಲ್ಲೇ ಬೆಣ್ಣೆಗಳನ್ನ ಸಂಗ್ರಹಿಸಿ ಅದರಿಂದ ಕಾಯಿಸಿದಂಥ ತುಪ್ಪ, ಅಂದರೆ ಹಸುವಿನ ತುಪ್ಪ ಆಗಿರಬೇಕು. ಇದರಿಂದ ನಾವು ದೇವರಿಗೆ ದೀಪ ಹಚ್ಚೋದ್ರಿಂದ ಲಕ್ಷ್ಮೀ ಕಟಾಕ್ಷವು ಕೂಡ ನಮಗೆ ಸದಾ ಇರುತ್ತದೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ, ಸರ್ಪ ದೇವತೆಗಳ ಮುಂದೆ ತುಪ್ಪದ ದೀಪ ಹಚ್ಚೋದ್ರಿಂದ ಆ ಕುಟುಂಬದವರಿಗೆ ಎಂದಿಗೂ ಸರ್ಪದೋಷ ಅನ್ನೋದು ಬರೋದಿಲ್ಲ. ಸರ್ಪದೋಷ ಇದ್ದರೂ ಕೂಡ ಅದು ನಿವಾರಣೆ ಆಗ್ತಾ ಇರುತ್ತೆ. ಆದ್ದರಿಂದ ತುಪ್ಪದ ದೀಪವನ್ನು ನಾವು ಸರ್ಪಗಳಿಗೆ ಸರ್ಪಗಳ ಮುಂದೆ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಹಚ್ಚಬಹುದು. ಇನ್ನು ಮಹಾಗಣಪತಿಗೆ ಇಪ್ಪತ್ತೊಂದು ದಿನಗಳ ಕಾಲ ತುಪ್ಪ ದೀಪ ಹಚ್ಚಿದ್ರೆ ನೆನೆದ ಕಾರ್ಯಗಳು ಕೂಡ ನೆರವೇರುತ್ತೆ. ಇನ್ನು ದೇವಿ ದೇವಾಲಯಗಳಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಪ್ಪದ ದೀಪ ಹಚ್ಚಿದರೆ ನಾವೇನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅದು ನೆರವೇರುತ್ತೆ. ಜೊತೆಗೆ ಕುಜ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಶ್ರೀಚಕ್ರ ದೇವತೆಗಳಿಗೆ, ಗಾಯತ್ರಿ ದೇವಿಗೆ, ಕಾಮಾಕ್ಷಿ ದೇವಿಗೆ, ಮೀನಾಕ್ಷಿ ದೇವಿಗೆ, ತ್ರಿಪುರ ತ್ರಿಪುರ ಸುಂದರಿ ದೇವಿಗೆ ನೀವು ತುಪ್ಪದ ದೀಪ ಏನಾದರೂ ಹಚ್ಕೊಂಡು ಬಂದರೆ ನೆನೆದ ಕಾರ್ಯಗಳೆಲ್ಲ ಬೇಗ ನೆರವೇರುತ್ತೆ. ಇನ್ನು ಶ್ರೀರಾಮನವಮಿ ದಿವಸ ಶ್ರೀರಾಮಚಂದ್ರರಿಗೆ ತುಪ್ಪದ ದೀಪ ಯಾರು ಹಚ್ತಾರೋ ಪೂಜಿಸ್ತಾರೋ ಅವರ ಮನೆಯಲ್ಲಿ ಅಣ್ಣ ತಮ್ಮಂದಿರ ಕಲಹ ಇರೋದಿಲ್ಲ. ಇನ್ನು ಕೃಷ್ಣನಿಗೆ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ಕೃಷ್ಣನಿಗೆ ತುಪ್ಪದ ದೀಪ ಹಚ್ಚಿ ಶ್ರೀಕೃಷ್ಣ ಸಹಸ್ರನಾಮ ಹೇಳೋದ್ರಿಂದ ಅವರಿಗೆ ಪುತ್ರ ಸಂತಾನವಾಗುತ್ತೆ. ಹಾಗೆ ಕೆಲವೊಬ್ಬರಿಗೆ ಹುಟ್ಟಿದ ಮಕ್ಕಳೆಲ್ಲ ಸಾವನ್ನಪ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಗೋಪಾಲ ಕೃಷ್ಣನಿಗೆ ತುಪ್ಪದ ದೀಪ ಹಚ್ಚಿ ನೈವೇದ್ಯ ಮಾಡೋದ್ರಿಂದ ಕೂಡ ಈ ದೋಷಗಳೆಲ್ಲ ನಿವಾರಣೆಯಾಗುತ್ತೆ. ಹಾಗೂ ಗೋಪಾಲ ಸ್ವಾಮಿಯ ಸಹಸ್ರನಾಮ ಹೇಳೋದ್ರಿಂದ ಅಥವಾ ಅಷ್ಟೋತ್ತರ ಹೇಳೋದ್ರಿಂದ ಒಂದು ವರ್ಷದೊಳಗೆ ಅವರಿಗೆ ಪುತ್ರ ಪ್ರಾಪ್ತಿಯಾಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಮತ್ತು ಆ ಮಗು ಆಯುಷ್ಯವಂತ ಕೂಡ ಆಗಿರ್ತಾನೆ. ಇನ್ನು ಕೆಲವರು ಹೆಣ್ಣು ಮಕ್ಕಳು ಬೇಕು ಅನ್ನೋ ಅಪೇಕ್ಷೆಯಲ್ಲಿರ್ತಾರೆ. ಅಂಥವರು ಶ್ರೀ ದುರ್ಗಾ ಸಪ್ತಸತಿ ಪಾರಾಯಣ ಮಾಡುವಾಗ ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ತಾರೋ ಮಾಡಬೇಕು. ಹೀಗೆ ಮಾಡೋದ್ರಿಂದ ಅವರಿಗೂ ಕೂಡ ಒಂದು ವರ್ಷದೊಳಗೆ ಪುತ್ರಿ ಸಂತಾನವಾಗುತ್ತೆ ಮತ್ತು ಆ ಮಗು ದೈವ ಭಕ್ತಿಯಿಂದ ಕೂಡಿರುತ್ತೆ. ಇನ್ನು ಯಾರಿಗೆಲ್ಲ ಒಂದು ಸಂತಾನ ಕೂಡ ಇರುವುದಿಲ್ವೋ ಅಂಥವರು ಶ್ರೀ ಷಷ್ಠಿ ದೇವತೆ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ಷೋಡೋಪಚಾರ ಪೂಜೆ ಮಾಡಿ ಭಕ್ತಿಯಿಂದ ಪ್ರಸಾದ ಸ್ವೀಕರಿಸಿದರೆ ದೈವ ಸಂಕಲ್ಪದಿಂದ ಸಂತಾನವಾಗುವಂತಹ ಭಾಗ್ಯ ಅವರಿಗೆ ಲಭಿಸುತ್ತದೆ. ಇನ್ನು ನವರಾತ್ರಿಗಳಲ್ಲಿ ಅಥವಾ ದೀಪಾವಳಿ ಅಮಾವಾಸ್ಯೆಗಳಲ್ಲಿ ಶಕ್ತಿ ದೇವತೆಗಳಿಗೆ ಯಾರು ತುಪ್ಪದಿಂದ ದೀಪ ಹಚ್ತಾರೋ ಅಂಥವರಿಗೆ ಶತ್ರುಕಾಟ ಅನ್ನೋದು ಇರೋದಿಲ್ಲ, ಜೊತೆಗೆ ಭಯ ಕೂಡ ಇರಲ್ಲ. ಅವರೇನು ಕೆಲಸಗಳನ್ನ ನೆನೆಸ್ಕೊಂಡು ದೀಪ ಹಚ್ಚಿರ್ತಾರೋ ಅದೆಲ್ಲ ಶೀಘ್ರವಾಗಿ ನೆರವೇರುತ್ತೆ. ಇನ್ನು ಅಮಾವಾಸ್ಯೆಗಳಲ್ಲಿ ಲಕ್ಷ್ಮೀ ದೇವಿಗೆ ಗೋಧೂಳಿ ಸಮಯದಲ್ಲಿ ಹಾಗೆ ಪ್ರತಿ ಶುಕ್ರವಾರ ಕೂಡ ನೀವು ಹಚ್ಬೋದು. ಇಂಥ ಸಂದರ್ಭದಲ್ಲಿ ನೀವೇನಾದ್ರು ತುಪ್ಪ ದೀಪನ ಮಹಾಲಕ್ಷ್ಮಿ ಮುಂದೆ ಹಚ್ಚಿದ್ರೆ ನಿಮಗೆ ಸಕಲ ಅಷ್ಟೈಶ್ವರ್ಯಗಳು ಕೂಡ ಲಭ್ಯವಾಗುತ್ತೆ. ಆದರೆ ಸಂಕಲ್ಪ ಸಹಿತ ಮಾಡ್ಕೋಬೇಕು. ನಾವು ಯಾವುದೇ ಪೂಜೆನ ಮಾಡೋದಾಗಲಿ ಸಂಕಲ್ಪ ಸಹಿತವಾಗಿ ಮಾಡ್ಕೋಬೇಕು. ನೀವು ಏನು ಆಗಬೇಕು ಅಂತ ಹೇಳ್ತೀರಾ ಅಂಥದ್ದನ್ನ ನೆನೆಸ್ಕೊಂಡು ನೀವು ದೀಪ ಹಚ್ಚಬೇಕು. ತುಂಬ ದುಬಾರಿಯಾದಂಥ ಆಸೆಗಳನ್ನ ಇಟ್ಕೋಬಾರ್ದು. ನೀವು ದೇವ್ರನ್ನ ನಂಬಿ, ನೀವು ದೇವ್ರನ್ನ ನಂಬಿದರೆ ನಿಮಗೇನು ಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದು ಖಂಡಿತವಾಗ್ಲೂ ನಿಮ್ಮ ಪ್ರಯತ್ನದ ಮೂಲಕ ಅವರು ಕೊಟ್ಟೇ ಕೊಡ್ತಾರೆ. ಇದಿಷ್ಟು ದೀಪದ ಬಗೆಗಳು ಆಗಲಿ, ಎಣ್ಣೆಗಳಾಗಲಿ, ಬತ್ತಿಗಳಾಗಲಿ ಇವುಗಳ ಬಗೆಗೆ ಇರುವಂತಹ ಮಾಹಿತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ವಿಡಿಯೋ ಲಾಂಗ್ ಆಗಿದ್ದರೂ ನಿಮಗೆ ವಿಷಯಗಳು ಅದೇ ರೀತಿ ಇದೆ, ಆದ್ದರಿಂದ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಂದನೆಗಳು.